Hello, welcome to my channel. ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಂತಂದ್ರೆ, ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡಕತ್ತಿದ್ರು, ಡೀಪ್ ಫೀಲಿಂಗ್ಸ್ ಏನಿದ್ವು, late night thoughts ಏನಿದ್ವು ಅದು. ಓಕೆ, ನಿನ್ನೆ ರಾತ್ರಿ ಏನು ಯೋಚನೆ ಮಾಡಕತ್ತಿದ್ರು? ಯಾಕಂದ್ರೆ ನಾ ರಾತ್ರಿ ಹೊತ್ನಾಗ ಭಾಳ ಕಾಮ್ ಆ್ಯಂಡ್ ಕ್ವೈಟ್ ಇರ್ತೈತಿ, ಯಾವ ಡಿಸ್ಟರ್ಬೆನ್ಸ್ ಇರಂಗಿಲ್ಲ. ಅವಾಗ ಎಲ್ಲ ಡೇ ಟೈಮ್ನಾಗಿಂದ ಎಲ್ಲ ಬ್ಯುಸಿ ಶೆಡ್ಯೂಲ್ ಆಗಿದ್ಮೇಲೆ ಒಂದ್ಸಲ ರಿಲ್ಯಾಕ್ಸ್ ಅಂತಂದು ತಲೆಗೆ ದಿಂಬಿಗೆ ತಲೆ ಹಚ್ಚಿದ್ವಿ ಅಂದ್ರೆ ಭಾಳ ಸಾಕಾಗಿದ್ರೆ ನಿದ್ದೆ ಬರ್ತಾವೆ. ಬಟ್ ಅದು ಬಂದಿಲ್ಲ, ಆವಾಗ ಮನಸ್ಸೊಳಗಿದ್ದಿದ್ದೆಲ್ಲ ಯೋಚನೆಗಳು ಬರೋಕ್ಕೆ ಸ್ಟಾರ್ಟ್ ಆಕವು. ಸೊ ಹಾಗಾಗಿ ರಾತ್ರಿದ ಏನು ಯೋಚನೆಗಳು ಭಾವನೆಗಳು ಅದನ್ನು tarot ಒಳಗೆ ಇದಕ್ಕೆ ಕ್ವಶನ್ ಅಂತ ಹಾಕಿರೋದಿಲ್ಲ. ಸೊ ಯಾವ ವ್ಯಕ್ತಿ ಬಗ್ಗೆ ನೀವು ತಿಳ್ಕೊಬೇಕು ಅಂತ ಅಂದ್ಕೊಂಡಿರಿ, ಆ ವ್ಯಕ್ತಿದ ಮೂರು ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸ್ ಮಾಡ್ಕೊಳ್ರಿ. Okay, welcome to my channel Awaken Tarot with Nikitha. ಇದು Nikitha tarot, tarot card reading Kannada, tarot reading Kannada, tarot card reading, tarot readings, Nikitha readings, no contact, third party, love, separation, okay, healing, messages, divine messages, angel message ಎಲ್ಲ ಹುಡ್ಕಾಕತ್ತಿದ್ರೆ you are in the right place. ನಿಮಗೆಲ್ಲಾನು ಇಲ್ಲಿ ಸಿಗ್ತೈತೆ. ಸೊ ಇದು ಜನರಲ್ ಕಲೆಕ್ಟಿವ್ ಮತ್ತು Timeless ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ಏನು ನಿಮ್ಗೆ ಏನು ರೀಸನ್ ಆಗ್ತದೆ ಅದನ್ನಷ್ಟು ನೀವು ತೊಗೊಳ್ರಿ. ಎಲ್ಲನೂ ನಿಮ್ಮ ಮೇಲೆ ಫೋರ್ಸಿಬಲಿ ಇಂಪೋಸ್ ಮಾಡ್ಕೊಬೇಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಎನರ್ಜಿನ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ ಅಂತ. King of Knight of pen Cups ಬಂದೈತೆ, King of Wands, Ace of Cups, Page of Pentacles, Seven of Swords, Temperance. Okay, bottom of the deck is King Knight of Cups. So one major arcana ಬಂತಿಲ್ಲ. So ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ನಿಮ್ಮನ್ನು ಮಿಸ್ ಮಾಡ್ಕೊಳಕತ್ತಿದ್ರು ಅನಿಸುತ್ತೆ. ನಿಮ್ಮ ಬಗ್ಗೆ ಭಾಳ ಫಿಸಿಕಲ್ ಅಟ್ರಾಕ್ಷನ್ ಆಗಾಕತ್ತಿರ್ಬೇಕು, ಒಂದು ಪ್ಲೆಜರಬಲ್ ಆ ರೀತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ಬೋದು ಅವರು.
ನೀವು ಭಾಳ ಆ್ಯಕ್ಷನ್ ಓರಿಯೆಂಟೆಡ್ ಅದಿರಿ ಅಂತ ಅವರಿಗೆ ಗೊತ್ತು ನಿಮ್ಮ ವ್ಯಕ್ತಿಗೆ. ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ರೆ ಅಂದ್ರೆ ಭಾಳ ನೀರದಿಟ್ಟ ನಿರಂತರ ಸ್ಟ್ರಾಂಗ್ ಪರ್ಸ್ನಾಲಿಟಿ. ಎಲ್ಲಿ ಸುಮ್ಮನೆ ಇರ್ಬೇಕು ಸುಮ್ಮನೆ ಇರ್ತೀರಿ, ಬಟ್ ಒಂದು ಒಂದು ಟೈಮ್ ಅಂತ ಬಂತಂದ್ರೆ ನಿಮ್ಮನ್ನು ಹಿಡಿಯೋಕೆ ಯಾರಿಗೂ ಆಗಂಗಿಲ್ಲ. ಸಿಂಹ ಇರ್ತೈತಲ್ಲ, ಅದು ಸುಮ್ಮನೆ ಇರ್ತೈತಿ, ಎಲ್ಲರನ್ನೂ ಅಬ್ಸರ್ವ್ ಮಾಡ್ತಿರ್ತೈತಿ. ತನಗೆ ಏನು ಅದು ತನ್ನ ಯಾರ ಕೆಣಕಿದ್ರು ಮಾಡಿದ್ರು ತನ್ನ ತಂಟಿಗೆ ಬಂದ್ರು ಅಂದ್ರೆ ಅದನ್ನು ಯಾರು ಎದುರ್ಗೆ ಹಾಕೊಳಕ್ಕೆ ಸಾಧ್ಯನಾ? ಹಂಗೆ ನೀವು ಅದಿರಿ ಅಂತ ಗೊತ್ತು. ಗೋಲ್ ಓರಿಯೆಂಟೆಡ್ ಅದಿರಿ ಅಂತಲೂ ಯೋಚನೆ ಮಾಡಾಕತ್ತಿದ್ರೆ ನಿಮ್ಮ ಬಗ್ಗೆ. ಅಂದ್ರೆ ನೀವೆಷ್ಟು ಅವ್ರ ಜೀವನಕ್ಕೆ ಒಂದು ಲೈಟು ಆಗಿರ್ಬೋದು, ನೀವು ಲೈಟ್ ಅಂದ್ರೆ ಬೆಳಕಾಗಿರ್ಬೋದು. ಅವ್ರ ಕಡೆ ನಿಮ್ಮ ಕಡೆಯಿಂದ ಅವರಿಗೆ ಭಾಳ ಏನೋ ತಿಳ್ಕೊಳಂಥದ್ದು ಜೀವನದೊಳಗೆ. ಸಣ್ಣ ಸಣ್ಣ ಇರಲಿ ವಿಷಯಗಳು, ದೊಡ್ಡ ಇರಲಿ ಅವು. ನಾ ಏನಂಥದ್ದು ಏನು ಮಾಡಿಲ್ರಿ ಅಂದ್ರೆ ನೀವು ಹೇಳಿದ ಯಾವುದೋ ಒಂದು ವಿಷಯ ಅವ್ರ ಜೀವನದ ಟರ್ನಿಂಗ್ ಪಾಯಿಂಟ್ ಆಗಿರ್ಬೋದು. ಹ್ಞೂ ಅಂದ್ರೆ ಭಾಳ ಯೋಚನೆ ಮಾಡಿ ಒಂದು ಸ್ಟೆಪ್ ತೊಗೊಳಂಥ ವ್ಯಕ್ತಿ ನೀವು ಅಂತ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಸೊ ಏಸ್ ಆಫ್ ಪೆಂಟಕಲ್ಸ್, ಈ ರಿಲೇಷನ್ಶಿಪ್ ಬಗ್ಗೆ ಭಾಳ ಒಂದು ಕಾಳಜಿ ಐತೆ ಅವರಿಗೆ, ಒಂದು ಪ್ರೀತಿ ಐತಿ ಇಲ್ಲಿ. ಓಕೆ, ಅದನ್ನು ಯಾವಾಗಲೂ ಅವರು ಕೂಡಿಡ್ಬೇಕು, ಬಚ್ಚಿಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಅದನ್ನು ಯಾವಾಗಲೂ ಅದು ಎನರ್ಜಿನ ಅವರು ಕೆಡಿಸ್ಬಾರ್ದು. ಅದೊಂದು ಪ್ರೀತಿದು ಬಾಂಡಿಂಗ್ ಏನೈತಲ್ಲ, ಅದು ಎನರ್ಜಿನ ಅವರಿಗೆ ಡಿಸ್ಟರ್ಬ್ ಮಾಡೋಕೆ ಅವ್ರಿಗೆ ಇಷ್ಟ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮನ್ನ ಇಲ್ಲಿ ಹೇಳಿದೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದಾರೆ ಅಂತಂದು. ಬಟ್ ಈಗ ಅವರಿಗೆ ಮೋಸ್ಟ್ಲಿ ದುಡಿಯೋದು ಭಾಳ ಇಂಪಾರ್ಟೆಂಟ್, ನಿಮ್ಮಿಂದ ದೂರನೂ ಹೋಗಿರ್ಬೋದಿಲ್ಲ. ಅವ್ರಿಗೆ ಸ್ವಲ್ಪ ಕರಿಯರ್ ಬಿಲ್ಡ್ ಮಾಡ್ದಿರ್ಬೋದು. ಅವ್ರದ್ದು ಏನೋ ಪ್ರಾಬ್ಲಮ್ ಐತಿ, ನನಗೆ ಮನಿ ಪ್ರಾಬ್ಲಮ್ ಐತಿ, ನಾ ಏನೋ ಮಾಡ್ಕೋಬೇಕು, ನನಗೇನೋ ಒಂದು ಬೇಕು. ಸೊ ಹಾಗಾಗಿ ಇಲ್ಲಿ ನಿಮಗಾಗಿ ಟೈಮ್ ಕೊಡೋಕೆ ಇಷ್ಟ ಇಷ್ಟ ಅಲ್ಲ, ಇಷ್ಟು ಟೈಮ್ ಕೊಡೋಕೆ ಟೈಮ್ ಇರಲಿಕ್ಕಿಲ್ಲ ಅಲ್ಲಿ ನಿಮ್ಗೆ. ಇದು ಭಾಳ ಜನರಿಗೆ ಹೊಸ ಪ್ರೀತಿನೂ ಆಗಿರ್ಬೋದಿಲ್ಲ. ನೀವು ಯಾರು ಸೆಲೆಕ್ಟ್ ಮಾಡಿರಲ್ಲ, ಈಗೀಗ ನಿಮ್ಮ ಜೀವನದಾಗ ಬಂದಿರೋರು ಭಾಳ ಹಳೇ ಪ್ರೀ ಹಳೇ ವ್ಯಕ್ತಿ ಬಗ್ಗೆ ಇರಲಿಕ್ಕಿಲ್ಲ ಅಲ್ಲಿ ಮೋಸ್ಟ್ ಆಫ್ the ಜನರಿಗೆ. ಒಂದು ಆರು ತಿಂಗಳೊಳಗಿಂದ, ಸಿಕ್ಸ್ ಮಂತ್ಸ್ ಒಳಗಿಂದ ನಿಮ್ಗೆ ಈಗ ಪರಿಚಯ ನಂಗೆ ಮೂರು ತಿಂಗಳಾತ್ರಿ, ಎರಡು ತಿಂಗಳಾತ್ರಿ, ಹಂಗೂ ಇರ್ಬೋದು ಇಲ್ಲಿ ಭಾಳ ಜನರಿಗೆ. ಅಂದರೆ ಇದು ಇದು ಇದಕ್ಕೊಂದು ಸ್ಟೆಬಿಲಿಟಿನೂ ಬೇಕು ಅಂತ ಅನಿಸ್ತೈತಿ. ಬಟ್ ಪ್ರಯಾರಿಟಿ ಅವ್ರಿಗೆ ಏನಂದಲ್ಲ, ಜವಾಬ್ದಾರಿಗಳ ತೊಗೊಳಷ್ಟು ಅವ್ರಿಗೆ ಇನ್ನೂ ಇಲ್ಲ. ಮನಸ್ಸು ಪ್ರೀತಿ ಐತಿ, ಅದೊಂದು ಏನೋ ಬಾಂಡಿಂಗ್ ಅನ್ಸಾಕತೈತಿ ಹೇಳಿದಿಲ್ಲ. ಯಾಕಂದ್ರೆ ಟೆಂಪರೆನ್ಸ್ ಬಂದಾಗ ಒಂದು ಫೈರ್ ಎನರ್ಜಿ ಅದು ಕ್ರಿಯೇಟ್ ಆಗತ್ತೆ. ಆ್ಯಕ್ಚುಲಿ ಫೈರ್ ಅಂದ್ರೆ ಒಳಗಿಂದ ಒಂದು ಅದು ಡಿಸೈರ್ ಸ್ಟಾರ್ಟ್ ಆಗತ್ತೆ. ಪ್ರೀತಿ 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 ಅದು ಹೋಗಿ ಪ್ರೀತಿ ಹೋಗಿ ಇನ್ನೊಂದು ದಿನ ಆಗತ್ತೆ. ಓಕೆ, ಯಾಕಂದ್ರೆ ಅವರು ಬ್ಯಾಲೆನ್ಸ್ ಮಾಡ್ಬೇಕಾಗೈತಿ ಇಲ್ಲೇ. ಆ ಬರೋ ಎಮೋಷನ್ಸನ್ನು ಒಂದು ಬ್ಯಾಲೆನ್ಸಿಂಗ್ ತೊಗೊಂಡು ಹೋಗೋದಂಥದ್ದು ಐತೆ ಅವರಿಗೆ. They are balancing. ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಿದಾರೆ, ಇದು ರಿಲೇಷನ್ಶಿಪ್ ಏನು ಅಂತಂದು ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಿದ್ದಾರೆ.
ಅವ್ರದ್ದು ಒಂದು ಒಂದು ನೆಗೆಟಿವ್ ಆಗಿ ಥಿಂಕ್ ಮಾಡುವಂಥ ಸ್ಟೈಲು, ಅವ್ರು ಏನೋ ಜೀವನದಾಗ ಕಷ್ಟ ಕಷ್ಟಪಟ್ಟು ಎಲ್ಲರಿಂದ ದೂರ ಹೋದಾಗ ನೀವು ಬಂದಿರ್ಬೋದು ಅವ್ರ ಜೀವನಕ್ಕೆ. ಅವ್ರು ನನಗಿನ್ನು ಯಾರಿಲ್ಲ, ನಾನು ನನಗಿನ್ನು ಹೇಳ್ಕೊಳಕ್ಕೆ ಯಾರು ಅದಾರ, ಹ್ಞೂ ಜೀವನದಾಗ ನನ್ಗೆ ಭಾಳ ದುಃಖ ಆತು, ಏನೋ ನನ್ನ ಒಂದಷ್ಟು ನೆಗೆಟಿವ್ ಥಾಟ್ಸ್ ಬರ್ತದಾವ ನನ್ನ ಜೀವನದಾಗ ಅಂದ ಹೊತ್ನಾಗ ನೀವು ಇಲ್ಲಿ ಭಾಳ ಅವರಿಗೆ ಒಂದು ಹೇಳಿದ್ನಲ್ಲ, ಒಂದು ಲೈಟ್ ಆಗಿ ಒಂದು ಒಂದು ಜೋ ಜೀವನ ಜ್ಯೋತಿ ಅಥವಾ ಒಂದೇನೋ ನಿಮ್ಗೆ ಬೆಳಕು ತೋರ್ಸಾರ. ಎಸ್, ಇದು ಹಿಂಗೆ, ಇದು ಹಿಂಗೆ ಜೀವನ ಅಂದ್ರೆ ಹಿಂಗೆ, ಇದು ಹಿಂಗೆ ಇರ್ತೈತಿ, ಹಿಂಗೆ ಇರ್ತೈತಿ, ಇಷ್ಟು ಬ್ಯಾಲೆನ್ಸ್ ಮಾಡ್ಕೊರಿ. ಇಷ್ಟು ಸಣ್ಣ ವಿಷಯ ಇರ್ತೈತೆ, ಬಟ್ ಅವ್ರಿಗೆ ಅದು ಭಾಳ ಹೆಲ್ಪ್ಫುಲ್ ಆಗಿರ್ತೈತಿ. ಓಕೆ, ಕಮಿಟ್ಮೆಂಟ್ ಕೊಡುವಷ್ಟು ಯೋಚನೆ ಮಾಡ್ತಿದಾರ ಅಂತ ಕೇಳಿದ್ರೆ ಇರ್ಲಿಕ್ಕೆ ಇಲ್ಲ ಇಲ್ಲೇ. ಹಾಂ, ಓಕೆ, ನಿಮ್ಮ ಜೊತೆಗಿರ್ಬೇಕಂತ ವಿಚಾರ ಮಾಡ್ತಾರೆ, ನಿಮ್ಮ ಜೊತೆಗೆ ಒಂದು ಬಾಂಡಿಂಗ್ ಇಟ್ಕೋಬೇಕಂತ ವಿಚಾರ ಮಾಡ್ತಾರೆ, ಅದನ್ನು ಖುಷಿನೂ ಪಡ್ತಾರೆ. ಬಟ್ ಸೀರಿಯಸ್ನೆಸ್ ಆಗಿ ಹೋಗುವಷ್ಟು ನನಗಿಲ್ಲೇ ಇದು ಕಾಣ್ತಾ ಇಲ್ಲ. ಸೊ ಏಸ್ ಆಫ್ ಕಪ್ಸ್ ಅಂತ ಮಾಡ್ರಿ. ನಿಮ್ದು ಇಲ್ಲಿ ನಮ್ಮ ಪರ್ಸನ್ ನಮ್ಮ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇರಲಿ, ನಮ್ಮ ಜೊತೆಗೆ ಒಂದು ಬಾಂಡಿಂಗ್ ಚೆನ್ನಾಗಿಲ್ಲ ಅಂದ್ರೆ Ace of Cup is good, Temperance also good. Okay, but ಅದು ಬ್ಯಾಲೆನ್ಸಿಂಗ್ ಎನರ್ಜಿ ಭಾಳ ಬರ್ತೈತಿ. ತಾಳ್ಮೆ, ಪೇಷನ್ಸ್ ಭಾಳ ಬೇಕು ಅಂತ, ಪೇಷನ್ಸಿಂದ ಕಾರ್ಡ್ ಅದ. ಆ್ಯಕ್ಚುಲಿ ನಿಮ್ದು ಪೇಷನ್ಸ್ ಬೇಕು, ಯಾಕಂದ್ರೆ ಅವ್ರು ಹೇಳಿದ್ರೆ ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಅವ್ರಿಗೆ ಕಷ್ಟ ಆಗ್ತೈತಿ. ಸೊ ಅದನ್ನು ತಾಳ್ಮೆಯಿಂದ ಅವರು ಹ್ಯಾಂಡಲ್ ಮಾಡೋಕೆ ಟ್ರೈ ಮಾಡ್ತಿದಾರೆ, ಭಾಳ ಪೇಷನ್ಸಿಂದ ಹ್ಯಾಂಡಲ್ ಮಾಡೋಕೆ ಟ್ರೈ ಮಾಡ್ತಿದಾರೆ. So Ace of Cups is good. ನೀವಿಲ್ಲಿ ಕ್ಲೇಮ್ ಮಾಡ್ಕೋಬೇಕು ಈ ಕಾರ್ಡ್ ಒಳಗೆ ಅಂತಂದ್ರೆ ನಿಮ್ಮ ರಿಲೇಷನ್ಶಿಪ್ಪಿಗೆ ಸಂಬಂಧಪಟ್ಟಂಗೆ. ಸೊ ಇಲ್ಲಿ ನಿಮ್ಮ ರಿಲೇ ನಿಮ್ಮ ಒಂದು ರಿಲೇಷನ್ಶಿಪ್ ಒಳಗೆ ನಿಮ್ಮದು ರಿಲಿಜಿಯನ್ಸ್, ನಿಮ್ಮದು ಒಂದು ಆಚಾರ ವಿಚಾರಗಳು, ಮನೆಯೊಳಗಿನ ಟ್ರೆಡಿಷನ್ಸ್, ಮನೆಯೊಳಗಿಂದ ಜನರ ಮೆಂಟಾಲಿಟಿ ಎಲ್ಲನೂ ಇಲ್ಲಿ ನಿಮ್ಮದು ರಿಲೇಷನ್ಶಿಪ್ಪಿಗೆ ಸ್ವಲ್ಪ ಇನ್ಫ್ಲೂಯೆನ್ಸ್ ಆಗ್ತಿರ್ಬೇಕು ನಿಮ್ಮ ರಿಲೇಷನ್ಶಿಪ್ಪಿಗೆ. ಅದ್ರ ಬಗ್ಗೆನೂ ಯೋಚನೆ ಮಾಡ್ತಿದಾರೆ ಭಾಳ ಜನ. ನಿನ್ನೆ ನಾವೆಲ್ಲ ಕರೆಕ್ಟ್ ಐತಿ, ಬಟ್ ನಮ್ಮ ಮನೆಯೊಳಗೆ ಹಿಂಗೆ ಅದಾರ, ಅವ್ರು ನಮ್ದು ಹಿಂಗೈತಿ, ಅವ್ರದ್ದು ಹಿಂಗೈತಿ, ಹಾಂ ನಮ್ಮ ಮನೆಯೊಳಗೆ ಥಿಂಕಿಂಗ್ಸ್ ಹಿಂಗೈತಿ, ಇಬ್ಬರು ನಾವು ಹಿಂದೂಗಳೇ, ನಾವು ಇದೇ ಜಾತಿಯರ, ಸೇಮ್ ಜಾತಿ, ಬಟ್ ಮನೆಯೊಳಗೆ ವಿಚಾರ ಮಾಡೋ ಧಾರೆಗಳನ್ನ ಚೇಂಜ್ ಇದ್ಬಿಡ್ತಾವೆ. ಒಬ್ರು ಭಾಳ ಸಾಂಪ್ರದಾಯಿಕ ಇದ್ರಂದ್ರೆ ಒಬ್ರು ಇಲ್ಲ, ಒಂದು ಸ್ವಲ್ಪ ಓಕೆ ಡನ್, ನಾವು ಸ್ವಲ್ಪ ಅಡ್ಜಸ್ಟ್ ಆಕೇವಿ ಈಗಿನ ಕಾಲಕ್ಕೆ. ಹಂಗಿದ್ದಾಗನು ಭಾಳ ಕಷ್ಟ ಆಗ್ತೈತಿ ಈ ರಿಲೇಷನ್ಶಿಪ್ಪನ್ನು ನೀವು ಬ್ಯಾಲೆನ್ಸ್ ಮಾಡೋಕೆ. ಸೊ ಅದನ್ನು ನಿಮಗಿಲ್ಲೇ ಕಷ್ಟ ಅಂದರೆ ಈ ರಿಲೇಷನ್ಶಿಪ್ ಬಗ್ಗೆ ಬ್ಯಾಲೆನ್ಸ್ ಅದು ಒಂದು ಫ್ಯಾಕ್ಟ್ರ್ ಇಲ್ಲಿ ನಿಮ್ಗೆ. ಡಿಸೆಪ್ಷನ್, ಇಲ್ಲಿ ಈ ರಿಲೇಷನ್ಶಿಪ್ ಒಳಗೆ ಅವರಿಗೆ ಅನಿಸ್ತಿರ್ಬೇಕು ಅಂದ್ರೆ ಅವ್ರಿಗೆ ಅವ್ರನ್ನ ಮಕ್ವಾಡ ಹಾಕೊಂಡಾರನ ನೀವು ಮಕ್ವಾಡ ಹಾಕೊಂಡ ಜೀವನ ಅಂದ್ರೆ ಇದನ್ನ ರಿಲೇಷನ್ಶಿಪ್ ಹ್ಯಾಂಡಲ್ ಮಾಡಕತ್ತೀರಿ ಅಂತಾನೆ. ಮಕ್ವಾಡ ಹಾಕೊಂಡಂದ್ರೆ ನಿಮ್ಗೆ ಎದುರಿಗಿದ್ದಿದ್ದು ನೀವೇನಂತ ನೀವು ಅದನ್ನ ನಿಜವಾಗ್ಲೂ ಅವರಿಗೆ ತೋರಿಸ್ಕೊಟ್ಟಿಲ್ಲ, ಅವ್ರು ತೋರಿಸ್ಕೊಟ್ಟಿಲ್ಲ, ನೀವು ತೋರಿಸ್ಕೊಟ್ಟಿಲ್ಲ ಹಂಗೆ. ಓಕೆ, ಸಂಬಡಿ is ಇಬ್ರಾಗ ಒಬ್ರು ಯಾರೋ ಒಬ್ರು ಈ ರೀತಿ ಅದಿರಿ ಅಂತಲೇ ಅವರಿಗೆ ಅನಿಸ್ತಾ ಐತಿ. ಅವ್ರಿತ್ತಂದ್ರೆ ಅವ್ರಿಗೆ ಗೊತ್ತು, ನಾನು ಹಿಂಗದೇನಿ, ನಾ ಹಿಂಗೆ ಮಾಡ್ಕೊಳಕತ್ತೀನಿ, ನಾನು ಇರೋದ ಹಿಂಗದೇನಿ, ಬಟ್ ನಾ ಅವ್ರ ಮುಂದೆ ಹಿಂಗೆ ಹೇಳ್ಕೊಳಕತ್ತೀನಿ ಅಂತ ಅವ್ರಿಗೆ ಗೊತ್ತು. ಅದ್ರ ಬಗ್ಗೆನೂ ಯೋಚನೆ ಮಾಡ್ತಿದ್ದಾರೆ. ಇಲ್ರಿ ಅವರಿಲ್ಲ, ಅವ್ರು ಅವ್ರಿಗೆ ತಾವು ಕರೆಕ್ಟ್ ಇದ್ರು ಅಂತ ಅವ್ರಿಗೆ ಅನಿಸಿದ್ರೆ ಅವ್ರಿಗೆ ಅನಿಸ್ಬೋದು, ನೀವು ನಿಜವಾಗ್ಲೂ ಹೇಳ್ತಿರೋದೆಲ್ಲ ಸತ್ಯನ, ನಾನು ನಂಬೋದಾ, ನೀವೇನು ತೋರಿಸೋದಿರಿ ಅವರಿಗೆ? ಯಾಕಂದ್ರೆ ಎದುರಿ ಎದುರಿಗಿರೋ ವ್ಯಕ್ತಿಗೆ ಎದ್ದಿರೋ ವ್ಯಕ್ತಿ ನಾವು ಏನು ತೋರಿಸ್ಕೊಡ್ತೀವಿ, ನಾವು ಹೆಂಗೆ ಅದೇವಿ, ಏನು ಮಾಡ್ತೇವೆ, ನಾವು ಅದನ್ನಷ್ಟೇ ನೋಡ್ತಾರೆ ಅವರು. ನಿಜವಾಗ್ಲೂ ಲಾಂಗ್ ಲೈಫಿಂದ ಅಂದ್ರೆ ಲಾಂಗ್ ಟರ್ಮಿಂದ ನಮ್ಮನ್ನು ನೋಡಿದ್ರಂದ್ರೆ ಒಂದು ಅವಾಗಷ್ಟೇ ಅರ್ಥ ಆಕತಿ. ಇಲ್ಲಿ ಯಾಕಂದ್ರೆ ಹೊಸ ಹೊಸದಂತ ಹೇಳೇನಿಲ್ಲ. ಓಕೆ, ಸೊ ಟ್ರಸ್ಟ್ ಮಾಡ್ಬೋದಾ ಅಂತಲೂ ಒಂದು ಕ್ವಶನ್ ಮಾರ್ಕ್ ಐತೆ ನೋಡ್ರಿ. ಟ್ರಸ್ಟ್ ಮಾಡ್ಬೋದಾ? ಯಾಕಂದ್ರೆ ಡಿಸೆಪ್ಷನ್ ಬಂತು, ಡಿಸೆಪ್ಷನ್ ನೆಕ್ಸ್ಟ್ ಟ್ರಸ್ಟ್ ಬಂತಿಲ್ಲ. ಟ್ರಸ್ಟ್ ಅಂದರೆ ಟ್ರಸ್ಟ್ ಮಾಡ್ಬೋದಾ ನಾನು ಈ ವ್ಯಕ್ತಿ, ನಾನು ನಿಜವಾಗ್ಲೂ ಇದು ನನಗೆ ಮತ್ತೆ ಅಲ್ಲಿಂದ ಏನು ಮೋಸ ಆಗಲ್ಲ, ನನಗೆ ಇಲ್ಲಿಂದ ಮತ್ತೆ ಮನ್ಸಿಗೆ ನೋವು ಆಗಲ್ಲ. ಯಾಕಂದ್ರೆ ಆಲ್ರೆಡಿ ಅವರು ಎಲ್ಲರನ್ನೂ ಬಿಟ್ಟು ದೂರ ಹೋಗಿದ್ದು, ನೆಗೆಟಿವಿಟಿ ಹೋಗಿ ಒಂಥರ ಒಬ್ಬರೇ ಐಸೋಲೇಷನ್ ಹೋಗಿದಂಥ ಒಂದು ಪರಿಸ್ಥಿತಿ ಒಳಗೆ ಈಗ ನೀವು ಬಂದಮೇಲೆ ಆದರೂ ಒಂದು ಭಯ. ಸಿ ಫೈನಾನ್ಸ್ ಕರಿಯರ್ ಹೇಳಿದರೆ ಫೈನಾನ್ಸ್ ಕರಿಯರು ಬಂತಿಲ್ಲ, ಫೈನಾನ್ಸ್ ಕರಿಯರ್ ಅದನ್ನು ಎಫೆಕ್ಟ್ ಮಾಡ್ತೈತಿ. Religious factors, financial career, financial ಅಂತಂದ್ರೆ ದುಡ್ಡಿನ ಹಣಕಾಸಿನ ವ್ಯವಸ್ಥೆಗಳು ಅವ್ರ ಅವ್ರ ಜೀವನದಾಗಿಂದ, ಕರಿಯರ್ ವ್ಯವಸ್ಥೆಗಳು ಅಂದ್ರೆ ಅವ್ರದ್ದು ಅವ್ರ ಜೀವನ ಮಾಡೋ ಕೆಲಸಗಳು, ಅವ್ರು ಏನು ದುಡಿಯೋದು ಒಂದು ದಾರಿಗಳಿರ್ತಾವಲ್ಲ, ಅವೆಲ್ಲನೂ ಇಲ್ಲೇ ನಿಮ್ಗೆ ಈ ರಿಲೇಷನ್ಶಿಪ್ ಮೇಲೆ ಇನ್ಫ್ಲೂಯೆನ್ಸ್ ಮಾಡ್ತದವು. ಸೊ ಭಾಳ ಜನ ಇಲ್ಲೇ ಸಪ್ರೇಷನ್ ಒಳಗೆ ಅದಿರ ಅನ್ಸತ್ತೆ, ಅಥವಾ ಸಪ್ರೇಷನ್ನಿಗೆ ಅಂದ್ರೆ ದೂರ ದೂರ ಆಗೋಂಥದ್ದು ಒಂದು ಪರಿಸ್ಥಿತಿ ಒಳಗೆ ಇದ್ದಿರ್ಬೋದು, ಇಲ್ಲೇ ದೂರ ಆಗಿರ್ಬೋದು ಸಹ. ಹ್ಞೂ ಹಾಗಾಗಿ ನೀವು ರೀಡಿಂಗ್ ನೋಡ್ತಿರ್ಬೋದು. ನಮ್ಮ ವ್ಯಕ್ತಿ ಇದು ಅವಾಗ ದೂರ ಆಗಿರಿ, ಮಾತಾಡಿಲ್ಲ, ಏನೋ ಏನೋ ಕಾಳಿನ ದೂರ ಆಗಿರ ಅನ್ಕೊಳ್ಳೋಣ. ಅಂದ್ರೆ ಜಗಳ ಮಾಡಿರಂತಲ್ಲ, ಈಗ ಅವ್ರು ಬೇರೆ ಕಡೆ ಹೋಗ್ಯಾರ, ನೀವು ಊರು ಬಿಟ್ಟು ಊರು ಹೋಗ್ಯಾರ ಅಂತ ಅನ್ಕೊಳ್ಳೋಣ. ದಿನಾನು ಇಲ್ಲೇ ಒಂದು ಊರಾಗ ಇರ್ತಿದ್ರಿ, ನೋಡ್ತಿದ್ರಿ, ಮಾಡ್ತಿದ್ರಿ ಅಂದ್ರೆ ಎಲ್ಲೋ ಬೇರೆ ಕಡೆ ಹೋಗ್ಬಿಟ್ರೆ ಕೆಲ್ಸದ ಮೇಲೆ, ಅಥವಾ ಮನ್ಯಾಗ ಅವ್ರಿಗೆ ಟ್ರಾನ್ಸ್ಫರ್ ಆತ, ಎಲ್ಲೋ ಹೋದ್ರೆ ಹಿಂಗೆ. ಇದು ಒನ್ ಟೈಮ್ ಸಪ್ರೇಷನ್ ಒಳಗೆ ಇರ್ಬೋದು ಅದು. ಸೊ ಹೆಣ್ ಫ್ರೆಂಡ್ಸದ್ದು ಹೆಲ್ಪ್ ತೊಗೋಬೋದು ಅಂತಲೇ ವಿಚಾರ ಮಾಡ್ತಿದಾರೆ.
So new love, reconciliation ಬಂದತ್ತಿಲ್ಲ, ರೀಕನ್ಸಿಲೇಷನ್ ಮಾಡ್ಕೋಬೇಕಂತಲೇ ಯೋಚನೆ ಮಾಡ್ತಿದಾರೆ. ಸೊ ಇಲ್ಲಿ ಟೆಂಪರೆನ್ಸು, ಇದು ಏಸ್ ಆಫ್ ಕಪ್ಸ್ನು ರೀಕನ್ಸಿಲೇಷನ್ ಬಗ್ಗೆನೇ ಮಾತಾಡ್ತೈತೆ. ಸೊ ಇಲ್ಲಿ ನ್ಯೂ ಲವ್ ಅಂತ ಬಂದೈತಿ. ನಾ ಹೇಳಿದೆ ಇದು ಹೊಸ ಪ್ರೀತಿನ ಆಗಿರ್ಬೋದು, ಅಥವಾ ಹೊಸದಾಗಿ ನಮ್ಮ ಮತ್ತು ಅವ್ರ ಜೀವನದಾಗ ಒಂದು ಹೊಸದಾಗಿನೂ ಅವರು ಪ್ರೀತಿ ಬಗ್ಗೆ ಮತ್ತೊಂದು ಟ್ರಸ್ಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿರ್ಬೋದು ಅವ್ರ ಜೀವನದಾಗ. ಹ್ಞೂ ನೀವು ಅದ ಅವ್ರಿಗೊಂದು ಪ್ರೀತಿದ ಒಂದು ಅನುಭವ ಮಾಡಿಸ್ತಿರ್ಬಹುದು ನೀವು. ಅಂದ್ರೆ ಒಬ್ರು ಇರ್ತಾರ ಹಿಂಗೆ ನಿಜವಾಗ್ಲೂ ಕೇರಿಂಗ್ ಅಂದ್ರೆ, ಬಟ್ ಅಂದ್ರೂ ಅವ್ರ ಜೀವನದಾಗ ಅನುಭವಿಸಿದೈತಲ್ಲ ಇಲ್ಲಿ ಮ ಅಂದ್ರೂ ಕ್ವಶನ್ ಮಾರ್ಕ್ಸ್ ಅದ ನೋಡ್ರಿ. ರೀಕನ್ಸಿಲೇಷನ್ ಮಾಡಿರಿ, ಓಕೆ, ಟ್ರಸ್ಟ್ ಮಾಡಿರಿ ಇಲ್ಲೇ. ಅಂದ್ರೆ ಕ್ಲೇಮ್ ಮಾಡೋದು ಹೇಳಾಕತ್ತಾನೆ. ಫ್ರೆಂಡ್ಸ್ ಹೆಲ್ಪ್ ನೀಡ್ ಐತಿ ಅಂದ್ರೆ yes we need friends help ಅಂತ ಮಾಡ್ಕೊಳ್ರಿ ಇಲ್ಲೇ. ನ್ಯೂ ಲವ್ ಅಂದ್ರೆ ನ್ಯೂ ಲವ್ ಮಾಡಿರಿ. ನಮ್ಗೆ ಈ ವ್ಯಕ್ತಿನ ಬೇಕಾಗಿಲ್ರಿ ಅಂದ್ರೆ ರೀಡಿಂಗ್ ನೋಡಕತ್ತನ್ರಿ, ನನ್ನ ಜೀವನದಾಗ ಹೊಸ ವ್ಯಕ್ತಿಗಳು ಬರ್ರಿ ಬಂದಾರ್ರಿ ಅಂತಂದ್ರೆ ನ್ಯೂ ಲವ್ ಅಂತ ಮಾಡಿರಿ. ಇಲ್ಲೇ ಇಷ್ಟು ಆಪ್ಷನ್ ಕೊಡ್ತೇನಲ್ಲ, ನಿಮ್ಮ ಜೀವನದಾಗ ಏನು ನಡೀತಾ ಐತಿ ಸ್ವಲ್ಪ ನಿಮ್ಮದು ತಲೆ ಉಪಯೋಗಿಸ್ರಿ, ನಿಮ್ದು ಅನುಭವಗಳನ್ನ ನೋಡ್ಕೊಳ್ರಿ. ಹಾಂ, ಒಂದ್ಸಲ ನಿಮ್ದು ಹಿಂಗೆ ಏನಂತೀರಿ ಜೀವನದ ಒಂದು ಸಿನಿಮಾ ರೀಲ್ ನೋಡ್ಕೋಬೇಕು ನೀವು, ನೀವೇ ಕಣ್ಣು ಮುಚ್ಚಿ. ಅದ್ರಾಗ ನಿಮ್ಗೆ ಏನು ಬೇಕು ಅದನ್ನು ನೀವು ಇಲ್ಲೇ ಕ್ಲೇಮ್ ಮಾಡ್ಕೊಂಡ್ರಿ ಜೀವನಕ್ಕೆ. ಸೊ ಈ ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಏನೋ ಗೈಡೆನ್ಸ್ ಇದೆ. Trust the niggle. What is niggling feeling trying to tell you? ನಿಮ್ಗೆ ಒಂಥರ ಏನೋ ಫೀಲಿಂಗ್ ಆಗ್ತೈತಿ. ಇಲ್ಲಿ ಇಲ್ಲಿ ಡಿಸೆಪ್ಷನ್ ಬಂತಲ್ಲ, ಹಂಗೆ ನಿಮ್ಗೆ ಒಂದು ನೆಗೆಟಿವ್ ಫೀಲಿಂಗ್ ಬರ್ತೈತಿ. ನಿಮ್ಮನ್ನ ಏನೋ ತಿಂದು ಹಾಕುವಂಥದ್ದು ಅಥವಾ ನಿಮ್ಗೆ ಏನೋ ಒಂದು ಸಿಕ್ ಹಾಕೊಂಡಾಗ ಆಗಿರೋದಂಥದ್ದು ಒಂದು ಫೀಲಿಂಗ್ ಬರ್ತೈತಿ ಮನಸ್ಸೊಳಗೆ. ಅದ್ರ ಕಡೆ ಲಕ್ಷ್ಯ ಕೊಡ್ರಿ ಅಂದೆ. ನಾ ಹೇಳಿದೆ ನಿಮ್ಮ ಕಡೆ ನೀವು ಏನು ಬೇಕಲ್ಲ ಇದಕ್ಕೆ ಕ್ಲೇಮ್ ಮಾಡೋ ಮುಂದೆ ನಿಮ್ದು ಒಂದ್ಸಲ ರೀಲ್ ನೋಡ್ರಿ, ನಿಮ್ಮ ಫ್ಯೂಚರಿಂದ ಒಂದ್ಸಲ ರಿವಿಷನ್ ಮಾಡ್ಕೊರಿ, ಅದ್ರದ್ದು ರಿವೈಂಡ್ ಮಾಡಿ ನೋಡ್ರಿ ಅಂತ ಹೇಳಿದೆ. ಅದನ್ನ ನಿಮ್ಗೆ ಏನಿಂತ ಥಾಟ್ ಬರೋಕೆ ಏನು ಕಾರಣ, ನಮ್ಗೆ ಯಾಕೆ ಈ ರೀತಿಯಾದಂಥ ಒಂದು ನೆಗೆಟಿವ್ ಫೀಲಿಂಗ್ ಬರ್ತೈತಿ, ಅದ್ರ ಕಡೆ ನೀವು ಲಕ್ಷ್ಯ ಕೊಡ್ರಿ. Why this is happening, ನಿಮಗೆ ನೀವೇ ಆನ್ಸರ್ ಹುಡುಕ್ಬೇಕಿಲ್ಲ. Keepers of the earth, you are not alone, ancestors stand beside you. So ನೋಡ್ರಿ, ನೀವು ಇಲ್ಲಿ ನಿಮ್ದು ಏನೋ ಒಂದು ಸ್ಟಕ್ ಫೀಲ್ ಆಗ್ತಾ ಇತ್ತು ಜೀವನದಾಗ, ಇಲ್ಲಿ ಭಾಳ ನೆಗೆಟಿವ್ ಅನ್ಸಾಕತ್ತೀರಿ ನೀವು. ಹ್ಞೂ ಬಟ್ ಅಲ್ಲಿ ನೋಡ್ರಿ ಎಷ್ಟು ಚಲೋ ಬಂತಿಲ್ಲ ಅಂದ್ರೆ ನೀವು ಒಬ್ಬರೇ ಇಲ್ಲ, ನಿಮ್ಮ ಜೊತೆಗೆ ನಿಮ್ಮ ಆ್ಯನ್ಸಿಸ್ಟರ್ಸ್ ಅದಾರ, ನಿಮ್ಮ ಪಿತೃಗಳದಾರ, they are helping you. But ನೀವು ಫೋಕಸ್ ಮಾಡಿರಿ, ಅವ್ರು ಹೆಲ್ಪಿಂಗ್ ಮಾಡ್ತಾರೆ ಅಂದಮೇಲೆ ನಮ್ದು ನಾವು ಮಾಡ್ಕೊ ನಮ್ಮ ಕ ನಮ್ಮ ಕೆಲಸ ನಾವು ಮಾಡ್ಕೋಬೇಕಲ್ಲ ನೀವು ಅದು ಭೂಮಿ ಮೇಲೆ ಅದೇ ಅಂದಮೇಲೆ they will help you, they will show the path. But ನಮ್ಮ ಕೆಲಸ ನಾವು ಮಾಡಲೇಬೇಕು. ಅವ್ರೇನು ಇಳಿದು ಬಂದು ನಮ್ಗೆ ಹಿಂಗೆ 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 ಮಾಡಕ್ಕೆ ಮಾಡ್ಕೊಡಂಗಿಲ್ಲ. ಹ್ಞೂ, ಅಂಥವೆಲ್ಲ ಇಟ್ಕೊಬೇಡ್ರಿ, ಅಂಥವೇನು ನಡೆಯಂಗಿಲ್ಲ ಜೀವನದಾಗ. ದಾರಿ ತೋರಿಸ್ತಾರವರು, ನಾವು ಮಾಡಿ ನಮ್ಮ ಕರ್ಮ ನಾವು ಮಾಡ್ಬೇಕಲ್ಲ. Yes, just say yes.
ನೆಗೆಟಿವ್ ಭಾಳ ಮಾತಾಡ್ತೀರ ಅನ್ನಿಸುತ್ತೆ ಎಲ್ಲರೂ ಇಲ್ಲಿ. ನನ್ನ ಕೈಯಿಂದ ಆಗಂಗಿಲ್ಲ ರೀ, ನನಗೆ ಬೇಕಾಗಿಲ್ಲ ರೀ, ಇದೇನು ರೀ, ನೆಗೆಟಿವ್ ಆಗಿ ಮಾತಾಡ್ತಿರ್ತಿರಲ್ಲ. ಇನ್ಮೇಲೆ ನನ್ನ ಕೈಯಿಂದ ಆಕತಿ, yes I can do it, I am capable, I am a lovable person, I am cute, I am smart. ನಿಮ್ಮನ್ನು ನೀವು ಎಷ್ಟು ಹೀಯಾಳಿಸ್ಕೊಂತೀರಿ ಜನ ನೋಡ್ಕೊಳ್ರಿ. ಓಕೆ, ನಿಮ್ಮ ಪವರ್ನ ನೀವು ವಾಪಸ್ ತೊಗೊಂಬರ್ರಿ, ನಿಮ್ಮ ಊರ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ರಿ. ಇನ್ಮೇಲೆ ಎಲ್ಲದಕ್ಕೆ ಎಸ್ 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 ಅಂದ್ರೆ ಎಲ್ಲ ಕಂಡ್ಕೊಂಡಿದ್ದಕ್ಕೆ ಎಸ್ ಅಲ್ಲ, yes I am capable, positive ಆಗಿ ಥಿಂಕ್ ಮಾಡಿರಿ ಅಂತ ಬಂದಿರೋದಿಲ್ಲ. ಓಕೆ, ಸೊ ಹೆಲ್ಪ್ಫುಲ್ ಆತು ಈ ರೀಡಿಂಗ್ ಅಂತಂದು. So ancestors are helping, keepers of the earth, thank you ಅಂತ ಬರೀದು, ಗ್ರ್ಯಾಟಿಟ್ಯೂಡ್ ಬರೀರಿ. ಇದಕ್ಕೆ ಈಗ ತೋರಿಸ್ತಾನೆ ನೋಡಿರಿ, ಸ್ಪೆಲ್ಲಿಂಗ್ ಇದ್ರಾಗ ಏನೈತೆ ಅದನ್ನ ಒಂದ್ಸಲ keepers of the earth thank you ಅಂತ ಬರೀರಿ. Thank you keepers of the earth ಅಥವಾ ಆನ್ಸೆಸ್ಟರ್ಸ್ thank you ಅಂತ ಬರೀರಿ. ಇದು ಗ್ರ್ಯಾಟಿಟ್ಯೂಡ್ ತೋರಿಸ್ರಿ ಅವ್ರಿಗೆ. ಇದು ಯಾಕಂದ್ರೆ ನಿಮ್ಮ ಪಿತೃಗಳು ನಿಮ್ಮ ಜೊತೆಗೆ ಅದಾರ, ನಿಮ್ಮ ಕಷ್ಟ ಸುಖದಾಗ ನಿಮ್ಗೆ ಗೊತ್ತು ಗೊತ್ತಿಲ್ದಂಗೆ ಯಾವುದೋ ಯಾರೋ ರೂಪದಾಗ ಬಂದು ಹೆಲ್ಪ್ ಮಾಡಿರ್ತಾರೆ. ಹಾಂ, ಸೊ ಇದನ್ನು ಗ್ರ್ಯಾಟಿಟ್ಯೂಡ್ ಕಂಪಲ್ಸರಿ ಮಾಡಿರಿ, ಎಲ್ಲರೂ ಮಾಡಿರಿ. ಸೊ ಇಷ್ಟು ಹೇಳ್ತಾ ಈ ರೀಡಿಂಗನ್ನು ಮುಗ್ಸೋಣಂತ. Thank you for being with me Awaken Tarot with Nikitha. ನಿಮ್ಗೆ ನೋಡ್ರಲ್ಲ ಎಷ್ಟು ಚೆನ್ನಾಗಿ ಯೂನಿವರ್ಸ್ ಕಡೆಯಿಂದ ಗೈಡೆನ್ಸ್ ಬರ್ತೈತಿ, ಒರಾಕಲ್ ಕಾರ್ಡ್ಸಿಂದ ಗೈಡೆನ್ಸ್ ಬರ್ತೈತಿ, ಹೀಲಿಂಗ್ ಎನರ್ಜಿ ಬರ್ತೈತಿ. ಅಪ್ಗ್ರೇಡ್ ಮಾಡಿಕೊಂಡು ಖುಷಿಯಾಗಿರೋದು, ಸಮಾಧಾನದಾಗಿರೋದು, ಸಮೃದ್ಧಿಯಾಗಿ ಜೀವನ ಮಾಡೋದನ್ನು ಕಲೀರಿ. ಸೊ ಇಲ್ಲಿ ನಿಮಗೆ ಕ್ಲಾರಿಟಿ ಸಿಕ್ಕಿಲ್ಲ, ನನಗೆ ಇನ್ನೂ ಕ್ಲಾರಿಟಿ ಬೇಕು ಇದ್ರೊಳಗೆ ಅಂತಂದವ್ರು ಪರ್ಸ್ನಲ್ ರೀಡಿಂಗಿಗೆ ಬುಕ್ ಮಾಡ್ಕೊಳ್ರಿ, ವಾಟ್ಸಪ್ಪಿಗೆ ಮೆಸೇಜ್ ಹಾಕಿ. ಓಕೆ, ಕ್ವಶನ್ಸ್ ಎಲ್ಲ ಅಲ್ಲಿ ಕಮೆಂಟ್ ಒಳಗೆ ಬರೀಬೇಡ್ರಿ. ಇದಕ್ಕೆ ನಾ ಏನು ಮಾಡ್ರಿ ಅಂದ್ರೆ ಅಲ್ಲಿ ನಾ ಪಬ್ಲಿಕ್ನಾಗ ಎಲ್ಲ ನಾ ಏನು ಮಾಡ್ರಿ ಅಂತ ಹೇಳಕ್ಕೆ ಬರಲ್ಲ. This is ಅವ್ರದ್ದು ನಿಮ್ಮ ಪರ್ಸ್ನಲ್ ಕ್ವಶನ್ ಅದ, ಪಬ್ಲಿಕ್ನಾಗ ಅಲ್ಲ ಅದ. ಸೊ ಪರ್ಸ್ನಲಾಗೆ ತೊಗೊಂಡು ಸರಿ ಮಾಡ್ಕೊಳ್ರಿ. ಓಕೆ, ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮ ಭೇಟಿ ಹಾಕನೆ. ಅಲ್ಲಿವರೆಗೂ take care of yourself and be happy always. Thank you.